Channel. ನಾನು ಅಶು. High protein powder ಮಾಡೋಣ ಅಂತ ಇವತ್ತು ಅನ್ಕೊಂಡಿದ್ದೀನಿ. ಅಂತ ಅಂದರೆ ವೆಯ್ಟ್ ಲಾಸ್ ಪೌಡರ್ ಮಾಡಿದ್ಮೇಲೆ High protein powder ಬೇಕು ಅಂತ ಕೇಳ್ತಾ ಇದ್ರು. ಮತ್ತು ನಲಂಗು ಫೇಸ್ ವೈಟ್ನಿಂಗ್ ಗ್ಲೋ ಪ್ಯಾಕ್ ಮಾಡಿದ್ಮೇಲೂ ಕೂಡ ನಮಗೆ High protein powder ಬೇಕೇ ಬೇಕು, ನಮಗೆ ಮಾಡಿಕೊಡಿ ಪ್ಲೀಸ್, ನಮಗೆ ಮಾಡ್ಕೊಳ್ಳೋಷ್ಟು ಟೈಮಿಂಗ್ಸ್ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಅದರಿಂದ ನಾನು ಇವತ್ತು High protein powder ಮಾಡೋಣ, ಅದಕ್ಕೆ ಎಷ್ಟು ಥರ ಐಟಮ್ ಹಾಕ್ತೀನಿ, ಯಾವ ರೀತಿ ಹಾಕ್ತೀನಿ, ಯಾವ ರೀತಿ ಮಾಡೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ, ಬನ್ನಿ.
ನಾನೀಗ ಇಲ್ಲಿ ಒಟ್ಟು ಒಂದು ನಲವತ್ತೆರಡರಿಂದ ನಲವತ್ತೈದು ಐಟಮ್ನ ತೊಗೊಂಡಿದ್ದೀನಿ. ನಾವು ಪ್ರತಿಯೊಂದು ದಿನ ಬಳಕೆಗೆ ಬಳಸುವಂಥ ಕಾಳುಗಳೇ ಆಗಿರುತ್ತೆ. ಆದರೆ ನಾವು ಈ ರೀತಿ ಕಾಳುಗಳನ್ನ ಯಾವಾಗಲೂ ತಿನ್ನೋದಿಲ್ಲ. ಕೆಲವೊಂದೊಂದು ಕಾಳುಗಳನ್ನ ನಾವು ತುಂಬ ಅಪರೂಪ ತಿನ್ನೋದು. ಆದರೆ ಈ ರೀತಿ ಎಲ್ಲನೂ ಒಂದೇ ರೀತಿಲಿ ನಾವು ಈ ಒಂದು High protein ಡ್ರಿಂಕ್ನ ಮಾಡಿ ತಗೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾನು ಅದನ್ನು ಹೇಳ್ಕೊಳ್ತಾ ವಿಡಿಯೋ ಮಾಡ್ತೀನಿ. ಈಗ ನೀವು ನೋಡ್ತಾ ಇರ್ಬೋದು. ಈಗ ನಾನು ಮೊದಲನೇದಾಗಿ ಪ್ರತಿಯೊಂದನ್ನು ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ಅತಿಯಾಗಿ ರೋಸ್ಟ್ ಮಾಡ್ಕೊಬೇಕು ಅನ್ನೋದೇನಿಲ್ಲ, ಒಂದು ಘಮ ಅನ್ನೋದು ಬರ್ತಾ ಇರಂಗೆ ನೀವು ಅದನ್ನು ತೊಗೊಬೋದು. ಈಗ ನಾನಿಲ್ಲಿ ಉದ್ದಿನ ಕಾಳಾಗಿರ್ಬೋದು ಮತ್ತು ಕಡಲೆಬೇಳೆ ಆಗಿರ್ಬೋದು ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಕಾಳನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಥರ ಕಾಳು ಹಾಕಿದ್ದೀನಿ ಅಂತ ಅಂದರೆ ಅದನ್ನು ಕೂಡ ನಾನು ಕೊನೆಯಲ್ಲಿ ಹೇಳ್ತೀನಿ. ಒಟ್ಟು ನಾನು ಕಾಳು ಬಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಥರ ಕಾಳು ಹಾಕಿದ್ದೀನಿ. ಇನ್ನು ಡ್ರೈ ಫ್ರೂಟ್ಸ್ ಬಂದು ಒಂದು ಒಂಬತ್ತು ಥರ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಇನ್ನು ಸಿರಿಧಾನ್ಯ ಬಂದು ಏಳರಿಂದ ಆರು ಥರ ಸಿರಿಧಾನ್ಯ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕೊಂಡು ನೀಟಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಬೇಕು. ನಾವು ಇಷ್ಟು ಕಾಳನ್ನು ಈ ರೀತಿ ಫ್ರೈ ಮಾಡ್ಕೊಬೇಕು ಅಂತ ಅಂದರೆ ನಮಗೆ ಏನಿಲ್ಲ ಅಂತ ಅಂದರೂ ಎರಡರಿಂದ ಎರಡೂವರೆ ಗಂಟೆ ಟೈಮೇ ಬೇಕು. ಕೆಂಪಿಗೆ ಘಮ ಬರೋವರೆಗೂ ಫ್ರೈ ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಮೂರು ಗಂಟೆ ಟೈಮೇ ಬೇಕು. ನನಗೆ ಈ ಒಂದು ಕಾಳೆಲ್ಲ ಫ್ರೈ ಮಾಡೋಷ್ಟರಲ್ಲಿ ಹತ್ತತ್ರ ಮೂರು ಗಂಟೆ ಆಗೋಯ್ತು. ಬೆಳಗ್ಗೆ ಎಂಟು ಗಂಟೆಯಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೆ ಅದನ್ನು ಮುಗಿಸ್ತಾ ಆಗಲೇ ಹತ್ತತ್ರ ಹನ್ನೊಂದು ಗಂಟೆ ಆಗಿತ್ತು. ಏನಕ್ಕೆ ಅಂದರೆ ಎಲ್ಲನೂ ಕೆಂಪುಗೆ ಫ್ರೈ ಮಾಡ್ಕೊಬೇಕು ನೋಡಿ, ಅದರಿಂದ ಅಷ್ಟು ಲೇಟ್ ಆಯಿತು ಅಷ್ಟೇ. ಮತ್ತು ಈ Protein powder ನ ತೊಗೊಳ್ಳೋದ್ರಿಂದ ಏನು ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ನಾವು ಇದನ್ನು ನಾನೀಗ ಎಲ್ಲ ನಾನು ಅರ್ಧ ಅರ್ಧ ಕೆ ಜಿನ ಮಾಡ್ಕೊತಾ ಇರೋದು. ಅಂದರೆ ತುಂಬ ಕಸ್ಟಮರ್ ರಿಕ್ವೆಸ್ಟಾಗಿ ಮಾಡ್ತಾರೋ ಒಂದು ವಿಡಿಯೋ ಆಗಿರುತ್ತೆ ಇದು. ಯಾಕೆ ಅಂತ ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಮೊದಲೆಲ್ಲ ಬರೀ ರಾಗಿ ಅಂಬ್ಲಿ ಈ ರೀತಿ ಕುಡಿತಾ ಇದ್ವಿ. ಅವಾಗೆಲ್ಲ ಆ ರೀತಿ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಕೊಡ್ತಾಯಿದ್ರು. ಬಟ್ ಈಗ ಒಂದರಲ್ಲೇ ಇಷ್ಟು ಕೂಡ ಮಿಕ್ಸ್ ಮಾಡಿ ಈ ರೀತಿ ಒಂದು High protein powder ನ ನಾವು ಕುಡಿಬೋದು. ಅಷ್ಟು ಒಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ. ನಾನು ಇದರಲ್ಲಿ ಮೆಂತ್ಯ ಮತ್ತು ಶೇಂಗಾ ಶೇಂಗಾ ಅಂದರೆ ಕಡಲೆ ಬೀಜ ಮತ್ತು ಹಸಿರು ಕಾಳು, ಅಗಸೆ ಬೀಜ ಇಷ್ಟನ್ನು ನಾನು ಒಂದು ಒಂದು ಕೆ ಜಿ ತೊಗೊಂಡಿನಿ ತೊಗೊಂಡಿದ್ದೀನಿ. ಇನ್ನೆಲ್ಲನೂ ನೀವು ಅರ್ಧ ಅರ್ಧ ಕೆ ಜಿ ತೊಗೊಂಡ್ರೆ ಸಾಕು. ಅದು ಮಾತ್ರ ನೀವು ಜಾಸ್ತಿ ತೊಗೊಬೇಕು. ಏನಕ್ಕೆ ಅಂತ ಅಂದರೆ ಥೈರಾಯ್ಡ್, ಬಿ ಪಿ, ಶುಗರ್ ಇರೋರಿಗೆ ಅದು ತುಂಬ ಯೂಸ್ ಆಗುತ್ತೆ, ಎಲ್ಲ ಕಂಟ್ರೋಲಲ್ಲಿರುತ್ತೆ ಅಂತ. ಮತ್ತು ಈ ಒಂದು Protein ಕುಡಿಯೋದ್ರಿಂದ ಈಗ ನೀವು ಯಾವ ರೀತಿ ನಲಂಗು ಫೇಸ್ ಪ್ಯಾಕ್ ಹಾಕ್ತಾ ಇದ್ದೀರಾ ಮತ್ತು ಯಾವ ರೀತಿ ನೀವು ಫೇಸ್ ಪ್ಯಾಕ್ಗಳನ್ನ ಬಳಸ್ತಾ ಇದ್ದೀರಾ ಅದೆಲ್ಲದಕ್ಕೂ ಈ ಒಂದು ಡ್ರಿಂಕ್ ನಿಮಗೆ ಹೆಲ್ಪ್ ಮಾಡುತ್ತೆ. ಅಂದರೆ ಏರ್ ಫಾಲ್ ಆಗಿರ್ಬೋದು, ನಿಮಗೆ ಸುಮ್ಮನೆ Protein ಇಲ್ದಂಗೆ ಇರ್ಬೋದು ನಿಮ್ಮ ಬಾಡೀಲಿ, ಮತ್ತು ಯಾವುದೇ ರೀತಿ ನಿಮಗೆ ನಿಮ್ಮ ಬಾಡಿ ಏನೇ ವರ್ಕ್ ಮಾಡೋಕ್ಕೂ ಸಹಾಯ ಮಾಡದೇ ಇರ್ಬೋದು, ಅದು ಎಲ್ಲದಕ್ಕೂ ಇದು ಒಂದು ಬೆಸ್ಟ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಎಲ್ಲನೂ ನಿಮಗೆ ಸಹಾಯ ಮಾಡುತ್ತೆ, ಅಷ್ಟು ಚೆನ್ನಾಗಿದೆ ಈ ಒಂದು ಡ್ರಿಂಕು. ಎಲ್ಲ ಥರ Protein ಹಾಕಿ ಕ ಮೀನ್ಸ್ ಎಲ್ಲ ರೀತಿ Protein ಹಾಕಿ ಇರೋ ಅಂಥ ಕಾಳುಗಳಲ್ಲಿ ಮಾಡಿರೋದು, ಅಷ್ಟು ಚೆನ್ನಾಗಿರುತ್ತೆ ಈ ಡ್ರಿಂಕು. ನಿಮಗೆ ಯಾವುದೇ ರೀತಿ ಇದು ಕುಡಿತಾ ಇದ್ರೂ ಬೇಜಾರಂತನೂ ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ಅಗಸೆ ಬೀಜ ಅಂತೂ ಅದು ಕೂಡ ತುಂಬ ಒಳ್ಳೆಯದು. ಶುಗರ್ ಇರೋರ್ಗಂತೂ ಅದು ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ತುಂಬ ಯಾರಿಗೆ ಏರ್ ಫಾಲ್ ಆಗ್ತಾಯಿದೆ ಅವ್ರಿಗೂ ತುಂಬ ಒಳ್ಳೆಯದು, ಏರ್ ಗ್ರೋತ್ ಆಗುತ್ತೆ. ಏನಕ್ಕೆ ಅಂದರೆ ಅದರಲ್ಲಿ ಒಮೆಗಾ ತ್ರೀ ಇರುತ್ತೆ. ಸೊ ಅದರಿಂದ ಅಗಸೆ ಬೀಜ ಕೂಡ ನಾನಿಲ್ಲಿ ಒಂದು ಕೆ ಜಿ ತೊಗೊತಾ ಇದ್ದೀನಿ. ಎಲ್ಲ ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀವಿ ಅಂತ ಅಂದರೆ ಕೆಲವು ಒಂದೊಂದು ಕಾಳುಗಳನ್ನ ಆಗಿರ್ಬೋದು, ಇದನ್ನೆಲ್ಲ ನಾವು ಒಂದು ಕೆ ಜಿ ತೊಗೊಬೇಕು. ಶೇಂಗಾ ಮತ್ತು ಹಸಿರು ಕಾಳು, ಕಡಲೆ ಬೀಜ, ಮೆಂತ್ಯ ಇಷ್ಟನ್ನು ನಾವು ಒಂದು ಒಂದು ಕೆ ಜಿ ತೊಗೊಬೇಕು. ಈಗ ನಾನು ಎಲ್ಲನೂ ನೀಟಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ, ಎಲ್ಲನೂ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫಾಸ್ಟ್ ಮೂವ್ನೇ ಕೊಟ್ಟಿದ್ದೀನಿ, ಯಾಕೆ ಅಂತ ಅಂದರೆ ವೀಡಿಯೋ ಲಾಂಗ್ ಆಯಿತು ಅಂತ ಅಂದರೂ ನಿಮಗೆ ಅದು ಅರ್ಥ ಆಗಲ್ಲ. ಸೊ ಅದರಿಂದ ನಾನು ಫಾಸ್ಟ್ ಮೂವ್ ಕೊಟ್ಟಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಕೂಡ ಅಷ್ಟೇ ಎಲ್ಲನೂ ಕೆಂಪಗಾಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡಿದ್ದೀನಿ ಯಾವುದೇ ರೀತಿ ಇದಿಲ್ದರಂಗೆ ಎಲ್ಲನೂ ನೀಟಾಗಿ. ಕೆಲವೊಂದೊಂದನ್ನು ನೀವು ರಾತ್ರಿಯೇ ಎಲ್ಲ ಸಿರಿಧಾನ್ಯನೂ ಆದಷ್ಟು ನೆನೆಸಿಟ್ಟು ಬೆಳಗ್ಗೆ ಅದನ್ನು ಒಣಗಾಕಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಇನ್ನೂ ಹೆಚ್ಚಿನ Protein ಕೊಡುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಎಲ್ಲನೂ ಕೂಡ ಡ್ರೈ ರೋಸ್ಟ್ ಆಯಿತು. ತುಂಬ ಅಂದರೆ ತುಂಬಾ ಟೈಮ್ ಆಯಿತು ಇದನ್ನು ಮಾಡೋಷ್ಟರಲ್ಲಿ. ಏನಕ್ಕೆ ಅಂದರೆ ಸುಮಾರು ಜನ ಕೇಳ್ತಾಯಿದ್ರು High protein ಬೇಕು ಅಂತ. ಇನ್ನು ಅದನ್ನೆಲ್ಲನೂ ಕೂಡ ನಾನೊಂದು ದೊಡ್ಡ ಬೌ ಡಬ್ಬಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ನೀಟಾಗಿ. ನಾವು ಇದನ್ನು ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀವಿ ಅಷ್ಟು ಕ್ವಾಂಟಿಟಿ ನಾವು ರಾಗಿ ತೊಗೊಬೇಕು. ರಾಗಿನೂ ಅಷ್ಟೇ ಚೆನ್ನಾಗಿ ತೊಳೆದು ಒಣಗಿಸಿ ಆ ನಂತರ ನಾವು ಮಿಲ್ಗೆ ಹಾಕಿಸ್ಬೇಕು. ರಾಗಿ ಏನು ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಇಷ್ಟನ್ನು ನಾವು ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇದಕ್ಕೊಂದು ಮೂರು ಏಲಕ್ಕಿ ಹಾಕ್ಕೊಂಡ್ರೆ ಸಾಕು. ಬೇಕು ಅಂತ ಅಂದರೆ ಹಾಕ್ಕೊಳ್ಳಿ, ಇಲ್ಲ ಕೆಲವ್ರಿಗೆ ಏಲಕ್ಕಿ ಫ್ಲೇವರ್ ಇಷ್ಟ ಇಲ್ಲ ಅಂತ ಅಂದರೂ ಓಕೆ, ಬಟ್ ಒಂದು ಮೂರು ಏಲಕ್ಕಿ ಹಾಕ್ಕೊಂಡ್ರೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಈ ರೀತಿ ಕಂಪ್ಲೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು. ಇದರಿಂದ ನಮಗೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಹಾಗೆ ವೇಟ್ ವೇಟ್ ಕೂಡ ಆಗ್ತೀವಿ, ಅಷ್ಟು ಚೆನ್ನಾಗಿದೆ. ಇದು ಮಗು ಇಂದನೂ ಕೊಡ್ಬೋದು, ಅಂದರೆ ಐದು ವರ್ಷದ ಮಗು, ಮೂರು ವರ್ಷದ ಮಗುಗೂ ಕೊಡ್ಬೋದು. ಯಾವುದೇ ರೀತಿ ಇದರಿಂದ ಸಮಸ್ಯೆ ಅಂತೂ ಏನೂ ಆಗಲ್ಲ. ಮಕ್ಕಳಿಗೆ Protein ಸಿಗುತ್ತೆ. ಒಂದು ಗ್ಲಾಸ್ ಕೊಟ್ಟರೆ ಸಾಕು, ಅಷ್ಟು High protein ಮಕ್ಕಳಿಗೆ ಸಿಗ್ತಾ ಹೋಗುತ್ತೆ. ನೀವು ದಿನನಿತ್ಯ ನಿಜವಾಗ್ಲೂ ಇಷ್ಟು ಕಾಳನ್ನು ಕೊಡೋಕ್ಕಾಗತ್ತಾ? ಮತ್ತು ನಮ್ಮ ಮಕ್ಕಳು ಡ್ರೈ ಫ್ರೂಟ್ಸ್ ತಿನ್ನಿ ಅಂತ ಅಂದರೂ ತಿಂತಾರಾ? ಖಂಡಿತ ಇಲ್ಲ. ಅದರಲ್ಲೂ ವಾಲ್ನಟ್ ಅಂತೂ ಮಕ್ಳಿಗೆ ಇಷ್ಟನೇ ಆಗಲ್ಲ. ಬಟ್ ನಾವು ಈ ರೀತಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಮಿಲ್ಗೂ ಕೂಡ ಹಾಕಿಸ್ಕೊಂಡು ಬಂದಿದ್ದಾಯಿತು. ಇನ್ನು ಅದನ್ನೆಲ್ಲ ಜರಡಿ ಆಡಿ ನಾನು ಸ್ವಲ್ಪ ಎತ್ತಿಟ್ಕೊಂಡು ಈಗ ನಾನು ಮಾಡ್ತಾಯಿದ್ದೀನಿ. ಗಂಜಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ High protein ಪೌಡರಲ್ಲಿ. ಮೊದಲನೇದಾಗಿ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಒಂದೆರಡು ಸ್ಪೂನ್ ಹಾಕ್ಕೊಂಡು ಪೌಡರ್ನ ಅದನ್ನು ಮಿಕ್ಸ್ ಮಾಡ್ಕೊಬೇಕು ಗಂಟಿಲ್ದಿರೋ ರೀತಿ. ಈಗ ನಾನಿಲ್ಲಿ ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ ಮಕ್ಕಳಿಗೆ ಅಂತ. ಇನ್ನು ನಾನು ವೆಯ್ಟ್ ಲಾಸ್ ಆಗಬೇಕಾಗಿರೋ ಕಾರಣದಿಂದ ಬೆಲ್ಲ ಹಾಕೊತಿಲ್ಲ, ಬರೀ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಒಂದ್ರ ಒಂದರಲ್ಲಿ ಸಾಲ್ಟ್ ಹಾಕ್ಕೊಂಡೆ, ಒಂದರಲ್ಲಿ ಬೆಲ್ಲದ ಪೌಡರ್ ಹಾಕ್ಕೊತಾ ಇದ್ದೀನಿ ಮಕ್ಕಳಿಗೆ ಮತ್ತು ಅತ್ತೆ ಮಾವಂಗೆ ಅಂತ. ಇದನ್ನು ಬೆಳಗ್ಗೆ ಹೊತ್ತು ಒಂದು ಚೊಂಬಾಗಿರ್ಬೋದು ಅಥವಾ ಒಂದು ಗ್ಲಾಸ್ ಆಗಿರ್ಬೋದು ಕುಡಿದ್ಬಿಟ್ರೆ, ನೀವು ತಿಂಡಿ ತಿಂತೀರಾ ಅಂತ ಅಂದರೆ ಒಂದು ಗ್ಲಾಸ್ ಕುಡೀರಿ, ನಾವು ತಿಂಡಿ ತಿನ್ನಲ್ಲ ಅಂತಂದರೆ ಒಂದು ಚೊಂಬು ಕುಡಿದ್ಬಿಟ್ರೆ ನಮ್ಗೆ ಇನ್ಯಾವುದೇ ರೀತಿ ಊಟನೂ ಬೇಡ, ತಿಂಡಿನೂ ಬೇಡ. ಮಧ್ಯಾಹ್ನದವರೆಗೂ ಬಿಲ್ಕುಲ್ ಹೊಟ್ಟೆ ಹಶ್ವಾಗಲ್ಲ, ಅಷ್ಟು ಹೊಟ್ಟೆ ತುಂಬದೆ ತುಂಬಿರಂಗಿರುತ್ತೆ. ಅಷ್ಟು ನಮ್ಮ ದೇಹಕ್ಕೆ ಪ್ರತಿನಿತ್ಯ Protein ಇದ್ದೇ ಇರುತ್ತೆ. ಯಾವುದೇ ರೀತಿ ನಮಗೆ ಆರೋಗ್ಯದ ಸಮಸ್ಯೆ ಅಂತೂ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿರುವಂಥ ಇದೊಂದು Protein powder. ಮತ್ತು ಈಗ ನಾನು ಮನೇಲಿರೋರು ಎಲ್ಲರಿಗೂ ಕೂಡ ಕೊಡಬೇಕು ಬಿಸಿ ಬಿಸಿ ಅಂತ ಅಂದ್ಬಿಟ್ಟು ಸ್ವಲ್ಪ ಟೈಮ್ ಬಿಟ್ಟು ಆನಂತರ ನಾನು ಎಲ್ಲರಿಗೂ ಸರ್ವ್ ಮಾಡಿದೆ. ಈ ಒಂದು ಅದಕ್ಕೆ ಬಂದರೆ ಸಾಕು, ಇಷ್ಟು ತೆಳ್ಳಗಿದ್ರೆ ಸಾಕು, ಅದು ಅತಿ ಮಂದ ಬೇಕಾಗಿಲ್ಲ, ಇಷ್ಟು ಇದ್ದರೆ ಸಾಕು. ನೀವು ಇದಕ್ಕೆ ಬೇಕು ಅಂತ ಅಂದರೆ ಮಜ್ಜಿಗೆನೂ ಕೂಡ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಮಜ್ಜಿಗೆ ಏನೂ ಹಾಕ್ಕೊತಿಲ್ಲ, ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಚಿಯಾ ಸೀಡ್ಸು ಮಜ್ಜಿಗೆ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಇನ್ನೇನೇನು ಬೆನಿಫಿಟ್ಸ್ ಅಂತ. ಮತ್ತು ಯಾರಿಗೆಲ್ಲ ಬೇಕು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ಆ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಊರಿಂದ ಊರಿಗೆ ಬಂದಿರೋರು ಇರ್ತಾರೆ, ಪಿ ಜಿ ಇನ್ನು ಪಿ ಜಿಲಿರೋರು ಕೂಡ ಮಾಡ್ಕೊಳ್ಳೋಕ್ಕಾಗಿರಲ್ಲ. ಈ ಒಂದು ಡ್ರಿಂಕ್ ಅವ್ರಿಗೂ ಕೂಡ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಸುಮಾರು ಆರ್ಡರ್ಸ್ ಬಂದಿತ್ತು ಅಂತಂದರೆ ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕ್ ಆಗಿರ್ಬೋದು, ವೆಯ್ಟ್ ಲಾಸ್ ಪೌಡರ್ ಆಗಿರ್ಬೋದು, ಹಾಗೆ ಬಾತ್ ಪೌಡರ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಆರ್ಡರ್ಸ್ ಬರ್ತಾನೆ ಇದೆ. ಮತ್ತು ಈಗ High protein ಕೂಡ ಅಷ್ಟೇ ಆರ್ಡರ್ಸ್ ಇದೆ, ಅದನ್ನೆಲ್ಲನೂ ಕೂಡ ನಾವು ಡೆಲಿವರ್ಡ್ ಕೊಡಬೇಕು. ಸೊ ಅದರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ, ವೀಡಿಯೋಸ್ನೇ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಈ ವಿಡಿಯೋನೂ ಕೂಡ ನಾನು ಮೊನ್ನೆ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೆ, ಅದನ್ನು ಕೂಡ ಮಾಡೋಕ್ಕಾಗದೆ ಇವತ್ತು ನಾನು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಹಾಗೆ ಯಾರಿಗೆಲ್ಲ ಈ ಒಂದು High protein powder ಬೇಕು, ಡಿಸ್ಕ್ರಿಪ್ಷನಲ್ಲಿ ನನ್ನ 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 ನಂಬರ್ ಇರುತ್ತೆ. ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಹಾಗೆ ಈ ಯಾರೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ವೀಡಿಯೋ ನಿಮಗೆ ಅನುಕೂಲ ಆಗುವಂಥ ವೀಡಿಯೋಗಳನ್ನೇ ಮಾಡ್ತೀನಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಈ ಸಪೋರ್ಟ್ ಹೀಗೆ ಮುಂದುವರಿಸಿ. Thank you so much.